ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಗರುಡೋತ್ಪತ್ತಿ ವೃತ್ತಾಂತವು ದೇವತೆಗಳ ಪ್ರಾರ್ಥನೆಯಿಂದ ಗರುಡನು ತನ್ನ ತೀವ್ರ ತೇಜಸ್ಸನ್ನು ಉಡುಗಿಸಿಕೊಂಡುದು ಎಂಬ ಇಪ್ಪತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಕದ್ರುವು ಹಾಗೂ ವಿನತೆಯು ಉಚ್ಚೈಶ್ರವಸ್ಸಿನ ವರ್ಣದ ಕುರಿತಾಗಿ, ಅಂದರೆ ಉಚ್ಚೈಶ್ರವಸ್ಸಿನ ಬಣ್ಣವು ಶ್ವೇತ ಅಂದರೆ ಬಿಳಿಯ ಬಣ್ಣದ್ದಾಗಿದೆ ಎಂದು ವಿನತೆಯು, ಕದ್ರುವು ಅದರ ಕೆಲವು ಭಾಗ ಅದು ಹಾಗಿಲ್ಲದೆ ಕೆಲವು ಭಾಗ ಕಪ್ಪಾಗಿದೆ ಎಂದು ಹೇಳಿ, ತದನಂತರ ಕದ್ರುವು ತನ್ನ ಪುತ್ರರಾದಂತಹ ಸರ್ಪಗಳನ್ನು ಕಳುಹಿಸಿ ಅದರ ಬಾಲವನ್ನು ಆವರಿಸಿಕೊಳ್ಳುವಂತೆ ಸೂಚಿಸಿರುವಳು. ಇದರ ಅರಿವಿಲ್ಲದ ವಿನತೆಯು ಕದ್ರುವಿನೊಂದಿಗೆ ಆ ಉಚ್ಚೈಶ್ರವಸ್ಸೆಂಬ ಕುದುರೆಯನ್ನು ನೋಡಲು, ತನ್ಮೂಲಕ ತಮ್ಮ ಪಂತಾಹ್ವಾನದಲ್ಲಿ ಪರಸ್ಪರ ಗೆಲ್ಲಲು ಇಬ್ಬರು ಬರುತ್ತಿರುವರು. ಆಮೇಲೆ ಕದ್ರುವು ವಿನತೆಯು ವಿಮಾನದಿಂದ ಆ ಮಹಾಸಮುದ್ರವನ್ನು ದಾಟಿ ಆತುರದಿಂದ ಉಚ್ಚೈಶ್ರವಸ್ಸೆಂಬ ಕುದುರೆಯ ಸಮೀಪದಲ್ಲಿ ಬಂದಿಳಿದರು. ಇಬ್ಬರು ಆ ಉತ್ತಮಾಶ್ವವನ್ನು ದೃಷ್ಟಿಸಿ ನೋಡಿದರು. ಅದರ ದೇಹವೆಲ್ಲವೂ ಚಂದ್ರ ಕಿರಣದಂತೆ ಬಿಳುಪಾಗಿ, ಬಾಲವು ಮಾತ್ರ ಕಪ್ಪಾಗಿ ಕಾಣಿಸಿತು. ಇಡೀ ಕೂದಲಿನ ಗೊಂಚಲುಗಳಿಂದ ಕೂಡಿದಂತಿದ್ದ ಅದರ ಬಾಲವನ್ನು ನೋಡಿ ವಿನತೆಯು ಬಹಳ ವ್ಯಸನಗೊಂಡಳು. ಆದರೇನು, ಕ್ರೂರ ಬುದ್ಧಿಯುಳ್ಳ ಕದ್ರುವು ತನ್ನ ದಾಸ್ಯಕ್ಕಾಗಿ ಅವಳನ್ನು ನಿರ್ಬಂಧಿಸಿದಳು. ವಿನತೆಯು ಪರಾಜಯವನ್ನು ಹೊಂದಿದುದರಿಂದ ತಾನು ಮಾಡಿಕೊಂಡಿದ್ದ ಒಪ್ಪಂದದಂತೆ ಕದ್ರುವಿಗೆ ದಾಸಿಯಾಗಿರಬೇಕಾಯಿತು. ಅದರಂತೆಯೇ ಅವಳು ದಾಸ್ಯವನ್ನು ವಹಿಸಿ ತನ್ನ ಸವತಿಯ ಸೇವೆಯನ್ನು ಮಾಡುತ್ತಿದ್ದಳು. ಇದೇ ಸಮಯದಲ್ಲಿ ಮೊಟ್ಟೆಯಲ್ಲಿ ಅಡಗಿದ್ದ ಗರುಡನು ತನಗೆ ಜನನ ಕಾಲವು ಬರಲು ತಾಯಿಯು ತನ್ನ ಸಮೀಪದಲ್ಲಿದ್ದಾಗಲೇ ಮಹಾ ತೇಜಸ್ಸಿನಿಂದ ಮೊಟ್ಟೆಯನ್ನು ಭೇದಿಸಿಕೊಂಡು ಹೊರಗೆ ಬಂದನು. ಅವನ ಅದ್ಭುತ ಶಕ್ತಿಯನ್ನು ಕೇಳಬೇಕೇ? ಎಣೆಯಿಲ್ಲದ ದೇಹ ಬಲವುಳ್ಳವನು, ಉತ್ಸಾಹ ಬಲವುಳ್ಳವನು, ತನ್ನ ಕಾಂತಿಯಿಂದ ಸಮಸ್ತ ದಿಕ್ಕುಗಳನ್ನು ಬೆಳಗುತ್ತಿರುವನು, ಇಷ್ಟ ಬಂದ ರೂಪವನ್ನು ತೋರತಕ್ಕವನು, ಇಷ್ಟ ಬಂದ ಕಡೆಗೆ ಸಂಚರಿಸಬಲ್ಲವನು, ಇಷ್ಟ ಬಂದಂತೆ ತನ್ನ ವೀರ್ಯವನ್ನು ತೋರಿಸತಕ್ಕವನು, ಜ್ವಲಿಸುವ ಅಗ್ನಿ ರಾಶಿಯಂತೆ ಭಯಂಕರವಾದ ತೇಜಸ್ಸಿನಿಂದ ಉರಿಯುತ್ತಿರುವನು. ಅವನ ಕಣ್ಣುಗಳೆರಡು ಪಿಂಗಳ ವರ್ಣವಾಗಿ ಮಿಂಚಿನಂತೆ ಥಳಥಳಿಸುತ್ತಿರುವವು, ಪ್ರಳಯ ಕಾಲದ ಬೆಂಕಿಯಂತೆ ಬೆಳಗುತ್ತಿರುವನು. ಇಂತಹ ಆ ಪಕ್ಷಿರಾಜನು ಭಯಂಕರವಾದ ಬೇರೊಂದು ಬಡಬಾಗ್ನಿಯೋ ಎಂಬಂತೆ ದೊಡ್ಡ ಆಕೃತಿಯನ್ನು ತಾಳಿ ಭಯಂಕರ ಧ್ವನಿಯನ್ನು ತೋರಿಸುತ್ತಾ ಹುಟ್ಟಿದೊಡನೆ ಆಕಾಶಕ್ಕೆ ಹಾರಿದನು.
ಆಗ ದೇವತೆಗಳೆಲ್ಲರೂ ಅವನ ಆಕೃತಿಯನ್ನು ನೋಡಿ ಅಗ್ನಿರಾಶಿಯೆಂದು ಭ್ರಮಿಸಿ ಅಗ್ನಿದೇವನನ್ನು ಧ್ಯಾನಿಸುತ್ತಾ ಅವನಲ್ಲಿ ಮೊರೆಹೊಕ್ಕು ಹೀಗೆಂದು ಪ್ರಾರ್ಥಿಸುವರು. ಓ ಅಗ್ನಿದೇವ, ನೀನು ಹೀಗೆ ಮಿತಿಮೀರಿ ನಿನ್ನ ಜ್ವಾಲೆಯನ್ನು ಕೆದರಬಾರದು. ಏಕಕಾಲದಲ್ಲಿ ನಮ್ಮೆಲ್ಲರನ್ನೂ ದಹಿಸಬೇಕೆಂದು ಕೋರುವೆಯೇನು? ನಿನ್ನ ಮಹತ್ವದ ಜ್ವಾಲೆಗಳ ರಾಶಿಯು ಮೇಲೆ ಮೇಲೆ ಪ್ರಬಲಿಸುತ್ತಾ ಹೋಗುವುದನ್ನು ಕಾಣೆಯ. ಶರಣಾಗತರಾದ ನಮ್ಮನ್ನು ದಹಿಸದೆ ರಕ್ಷಿಸು ಎಂದರು. ಆಗ ಅಗ್ನಿಯು ಅವರಿಗೆ ಕಾಣಿಸಿಕೊಂಡು, ಎಲೈ ದೇವತೆಗಳಿರ, ನೀವು ನೆನೆಸುವಂತೆ ಈ ಪ್ರಕಾಶವು ನನ್ನ ಜ್ವಾಲೆಯಲ್ಲ. ಅವನು ಮಹಾಬಲಾಢ್ಯನಾದ ಗರುತ್ಮಂತನು. ತೇಜಸ್ಸಿನಲ್ಲಿ ಅವನು ನನಗೆ ಸಮಾನನು. ತಾಯಿಯಾದ ವಿನತೆಗೆ ಆನಂದವರ್ಧಕನಾದ ಅವನು ಹುಟ್ಟುವಾಗಲೇ ದಿವ್ಯ ತೇಜಸ್ಸಿನಿಂದ ಹುಟ್ಟಿರುವನು. ಇವನ ತೇಜಸ್ಸನ್ನು ನೋಡಿ ನೀವು ಭ್ರಮಿಸಿದಂತಿದೆ. ಮಹಾಬಲಾಢ್ಯನು ಕಶ್ಯಪ ಪುತ್ರನು ಆದ ಇವನು ಸರ್ಪಗಳನ್ನು ನಾಶಗೊಳಿಸತಕ್ಕವನು. ಇವನು ದೈತ್ಯ ದಾನವರಿಗೆ ವಿರೋಧಿಯಾಗಿ ದೇವತೆಗಳಿಗೆ ಕ್ಷೇಮವನ್ನು ಉಂಟು ಮಾಡತಕ್ಕವನು. ಆದುದರಿಂದ ಇವನಿಗಾಗಿ ನೀವೇನು ಭಯಪಡಬೇಕಾದುದಿಲ್ಲ. ನನ್ನೊಡನೆ ಬಂದು ಅವನ ಪ್ರಭಾವವನ್ನು ನೋಡಿರಿ ಎಂದನು. ಅಗ್ನಿಯು ಹೀಗೆಂದು ಹೇಳಲು ಆ ದೇವತೆಗಳು ಋಷಿಗಳು ಸೇರಿ ಗರುಡನ ಸಮೀಪಕ್ಕೆ ಬಂದು ಅವನನ್ನೇ ಪರದೈವ ಸ್ವರೂಪನನ್ನಾಗಿ ಭಾವಿಸಿ ವಿನಯದಿಂದ ಹೀಗೆಂದು ಸ್ತುತಿಸುವರು. ಓ ವೈನತೇಯ, ನೀನು ಋಷಿ, ಉತ್ತಮ ಜ್ಞಾನವುಳ್ಳವನು, ಶತ್ರುಗಳನ್ನು ತಪ್ಪಿಸತಕ್ಕವನು. ನೀನು ಮಹಾತ್ಮನು, ನೀನೇ ಪ್ರಭು, ಪಕ್ಷಿಗಳಿಗೆಲ್ಲ ರಾಜನು, ದೇವಸ್ವರೂಪನು, ನೀನೇ ಸೂರ್ಯನು, ಅಂದರೆ ಲೋಕ ಪ್ರವರ್ತಕನು, ಪರಮೇಷ್ಠಿಯು, ಪ್ರಜಾಧಿಪತಿಯು, ಇಂದ್ರನು, ಹಯಗ್ರೀವನು, ಜಗತ್ಪತಿಯಾದ ಶಿವನು, ಎಲ್ಲಕ್ಕೂ ಮುಖವಾದ ಬ್ರಹ್ಮವು ನೀನೇ. ನೀನು ವಿಪ್ರನು, ಅಗ್ನಿಯು ವಾಯುವು ನೀನೇ, ಧಾತೃ ವಿಧಾತೃಗಳು, ಜ್ಞಾನಶಕ್ತಿ ಮಾಯಾಶಕ್ತಿಗಳೆರಡೂ ನೀನೇ, ದೇವೋತ್ತಮನಾದ ವಿಷ್ಣುವು ನೀನೇ, ಮಹತ್ತು ನೀನೇ, ಇದಿರಾದ ಶತ್ರುಗಳನ್ನೆಲ್ಲ ನೀನು ಭಂಗಿಸತಕ್ಕವನು. ನೀನು ಅಮೃತ ಸ್ವರೂಪನು, ನೀನೇ ಮಹತ್ತಾದ ಕೀರ್ತಿ, ಸಮಸ್ತ ಪ್ರಭೆಗಳ ರಾಶಿಯೂ ನೀನೇ, ಎಲ್ಲರಿಗೂ ಪ್ರಿಯವಸ್ತುವೂ ನೀನೇ, ನಮ್ಮೆಲ್ಲರಿಗೂ ನೀನೇ ರಕ್ಷೆ, ನೀನೇ ಗತಿ. ನಿನ್ನಿಂದ ನಮಗೆ ಈ ಭಯವು ಪ್ರಾಪ್ತವಾಗುವುದೆಂದರೇನು? ಅಕ್ಷಯ ಕೀರ್ತಿಯುಳ್ಳ ಓ ಗರುತ್ಮಂತ, ಬಲವೆಂಬ ಅಲೆಗಳಿಗೆ ನೀನು ಸಮುದ್ರನು, ಎಲ್ಲವನ್ನೂ ಸಾಧಿಸತಕ್ಕ ಶಕ್ತಿಯುಳ್ಳವನು, ಯಾವಾಗಲೂ ಉತ್ಸಾಹಗುಂದದವನು, ಸಮಸ್ತ ಭಾಗ್ಯ ಸಮೃದ್ಧಿಯುಳ್ಳವ, ಶತ್ರು ದುಸ್ಸಹನು, ಭೂತ ಭವಿಷ್ಯಗಳೆಲ್ಲವೂ ನಿನ್ನಿಂದಲೇ ಉತ್ಪನ್ನವಾಗತಕ್ಕವು. ಸರ್ವೋತ್ತಮನೆನಿಸಿದ ನೀನು ಸೂರ್ಯನು. ಸೂರ್ಯನು ಹೇಗೋ ಹಾಗೆ ಚರಾಚರಾತ್ಮಕವಾದ ಸಕಲ ಜಗತ್ತನ್ನು ನಿನ್ನ ಕಾಂತಿಯಿಂದ ಆವರಿಸುವೆ. ಸೂರ್ಯನನ್ನೇ ನಿನ್ನ ಕಾಂತಿಯಿಂದ ತಿರಸ್ಕರಿಸುತ್ತಿರುವೆ. ಎಲ್ಲವನ್ನು ಕೊನೆಮುಟ್ಟಿಸತಕ್ಕವನು ನೀನೇ.
ನಿತ್ಯಾನಿತ್ಯ ಪ್ರಪಂಚಗಳೆಲ್ಲವೂ ನೀನೇ. ಓ ಅಗ್ನಿಯಂತೆ ತೇಜಸ್ಸುಳ್ಳವನೇ, ಕೋಪಗೊಂಡ ಸೂರ್ಯನಂತೆ ಈಗ ನೀನು ನಿನ್ನ ತೇಜಸ್ಸಿನಿಂದ ನಿನ್ನ ಪ್ರಜೆಗಳನ್ನೆಲ್ಲ ದಹಿಸುತ್ತಿರುವೆ ಏಕೆ? ಪ್ರಳಯ ಕಾಲದಲ್ಲಿ ಭಯಂಕರವಾದ ಕಾಲಾಗ್ನಿಯು ತಲೆದೋರಿ ಲೋಕವನ್ನೆಲ್ಲ ನಾಶಗೊಳಿಸುವಂತೆ ನೀನು ಈಗ ಈ ಭಯಂಕರ ರೂಪವನ್ನು ತಾಳಿರುವುದೇಕೆ? ಪಕ್ಷಿರಾಜನಾದ ನಿನ್ನನ್ನು ನಾವು ಮರೆಹೊಕ್ಕಿರುವೆವು. ಅಗ್ನಿಗೂ ಮಿಂಚಿಗೂ ಸಮಾನ ತೇಜಸ್ಸುಳ್ಳವನಾಗಿಯೂ ಗಗನಚಾರಿಯಾಗಿಯೂ ಮಹಾಬಲನಾಗಿಯೂ ಇರುವ ನಿನ್ನಲ್ಲಿ ಶರಣಾಗತರಾಗಿ ಬೇಡಿಕೊಳ್ಳುವೆವು. ಪುಟ ಹಾಕಿದ ಚಿನ್ನದಂತೆ ಮೈಯುಳ್ಳ ಓ ಪ್ರಭು, ಪರಕ್ಕಿಂತಲೂ ಪರನು, ವರಪ್ರದನು, ಜಯಿಸಲ ಸಾಧ್ಯವಾದ ಪರಾಕ್ರಮವುಳ್ಳವನು ಆದ ನಿನ್ನ ತೇಜಸ್ಸಿನಿಂದ ಲೋಕವೆಲ್ಲವೂ ಪರಿತಪಿಸುತ್ತಿರುವುದು. ನಿನ್ನಲ್ಲಿ ಮರೆಹೊಕ್ಕ ನಮ್ಮೆಲ್ಲರನ್ನೂ ಕಾಪಾಡು. ವಿಮಾನಚಾರಿಗಳಾದ ಅನೇಕ ದೇವತೆಗಳು ನಿನ್ನ ತೇಜಸ್ಸಿನಿಂದ ತಿರಸ್ಕೃತರಾಗಿ ಭಯಪಟ್ಟು ದಾರಿ ತಪ್ಪಿ ಓಡುತ್ತಿರುವರು. ನೀನಾದರೂ ಪರಮ ದಯಾಳುವು ಮಹಾತ್ಮನೂ ಆದ ಕಶ್ಯಪ ಋಷಿಯ ಮಗನು. ನೀನು ಹೀಗೆ ನಿರ್ದಯನಾಗಿ ಕೋಪಗೊಂಡಿರಬಾರದು. ಪ್ರಭುವಾದ ನೀನು ದಯೆಯನ್ನು ತೋರಿಸು. ನಿನ್ನ ತೇಜಸ್ಸನ್ನು ಉಡುಗಿಸಿಕೊಂಡು ನಮ್ಮನ್ನು ಕಾಪಾಡು. ದೊಡ್ಡ ಸಿಡಿಲಿನ ಧ್ವನಿಯಂತಿರುವ ನಿನ್ನ ಧ್ವನಿಯಿಂದ ಭೂಮ್ಯಾಕಾಶಗಳು, ಸ್ವರ್ಗವು, ದಿಕ್ಕುಗಳು, ನಮ್ಮ ಹೃದಯವು ನಡುಗುತ್ತಿರುವವು. ಅಗ್ನಿಯಂತಿರುವ ಈ ನಿನ್ನ ತೇಜಸ್ಸನ್ನು, ಈ ನಿನ್ನ ದೊಡ್ಡ ರೂಪವನ್ನು ಉಪಸಂಹರಿಸು. ಕೋಪಗೊಂಡ ಕಾಲ ಯಮನಂತಿರುವ ನಿನ್ನ ತೇಜಸ್ಸನ್ನು ನೋಡಿ ನಮ್ಮೆಲ್ಲರ ಮನಸ್ಸು ಸ್ಥಿಮಿತವಿಲ್ಲದೆ ತತ್ತಳಿಸುತ್ತಿರುವುದು. ದೈನ್ಯದಿಂದ ಬೇಡುವ ನಮ್ಮೆಲ್ಲರ ಪ್ರಸ ನಮ್ಮೆಲ್ಲರ ಕುರಿತು ಪ್ರಸನ್ನನಾಗಿ ನಮಗೆ ಸೌಖ್ಯವನ್ನು ಕೊಡು ಎಂದರು. ಎಲೈ ಶೌನಕಾದಿಗಳೇ, ಹೀಗೆ ದೇವತೆಗಳಿಂದಲೂ ಋಷಿಗಳಿಂದಲೂ ಸ್ತುತಿಸಲ್ಪಟ್ಟ ಗರುಡನು ಅವರಲ್ಲಿ ಪ್ರಸನ್ನನಾಗಿ ತನ್ನ ತೇಜಸ್ಸನ್ನು ಉಡುಗಿಸಿಕೊಂಡನು. ಇದು ಇಪ್ಪತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.